ವರ್ಷದ ಲೆಕ್ಕಾಚಾರಡು ತುಳು ತಿಂಗೊಲುದ ಕಾಲಮಾನೊಡು ಬರ್ಪುನ ನಾಲನೇ ತಿಂಗೊಲು ಆಟಿ. ಆಟಿ ಬರ್ಸದ ತಿಂಗೊಲು. ಓ ಕಾರ್ತೇಲುದ ಅಕೇರಿಗಾನನೇ ಬರ್ಸ ಮುಗಲು ಕಟ್ಟುದುಪ್ಪುಂಡು, ಪ್ರಾರಂಭ ಆದುಪ್ಪುಂಡು. ಆಂಡ ಆಟಿ ತಾರಾಮಾರಿ ಬರ್ಸ, ಕೀರು ಕುಟ್ಟುದು ಬರ್ಪುನಂಚಿನ ಬರ್ಸ, ಒಂಜಿ ಇಡೆದಾಂತೆ ಬರ್ಪುನಂಚಿನ ಬರ್ಸ. ಓಡೆ ಮುಟ್ಟ ಪಂಡ ಬರ್ಸ ಗೌಜಿ ಗಮ್ಮತ್ತು ಮಾತ್ರತ್ತು ಬೊಲ್ಲ ಏರಾದ ಬದುಕುನೇ ಹಾಳು ಮಲ್ಪುನ ಎರ್ತೆಯೇ ಊರಾಗ ಎತ್ತಾವುನಂಚಿನ ಬರ್ಸ. ಬಂದುಲೆ ಈ ಆಟಿದ ಕಲ್ಪನೆಡು ಬಾರಿ ಮುಖ್ಯವಾಪುನವು ಈ ಬರ್ಸದ ನಿಲೆಟ್ಟೆ. ಆ ವಿಚಾರನ ಪತ್ತೊಂದೇ ಪಾಕ ಪಾತ್ರೊಲಿ. ದಾಯೆ ಪಂಡ ಆಟಿದ ಬರ್ಸ ಇಂಚಿನ ಒಂದು ಪಂಡ ಅವು ಒಂಜಿ ವ್ಯಕ್ತಿ ಬುಡ್ಲೆ ಒಂಜಿ ಒಂಜಿ ಮುರ್ಗೋ ಸೈತನಲ ಐತ ಪುನನು ಪಿದೈದಿಯರ ಸಾಧ್ಯ ಇಜ್ಜಿಗೆ. ಅಂಚಾದ್ ಆಟಿಡು ಬರ್ಪುನಂಚಿನ ಬರ್ಸ ರಡ್ಡು ನಕ್ಷತ್ರದ, ಒಂಜಿ ಪುಷ್ಯ ಬೊಕ್ಕೊಂಜಿ ಪುನರ್ವಸು. ಈ ಪುಷ್ಯ ಪನ್ಪುನಂಚಿನ ಪದನು ನಮ್ಮ ದ್ರಾವಿಡರು ಅಕಲ್ನ ಉಚ್ಚಾರಣೆಡ್ ಪುರ್ಸೆಯನ್ನು ಮಲ್ತದೇರು. ಅಂಚಾದ್ ತುಳುನಾಡು ಒಂಜಿ ಪುಗರ್ತೆದ ಗಾದೆ ಪಾತೆರ ಉಂಡು, ಪುರ್ಸೆದ ಬರ್ಸಗ್ ಪುಚ್ಚೆದ ಪುನಲ್ಲ ಪಿದೈದಿಯರ ಆಪುಜಿ, ಒಂಜಿ ಪುಚ್ಚೆ ಸೈತನಲ ಪಿದೈದಿಯರ ಆಪುಜಿ. ಆ ನಮೂನೆಡ್ ಬರ್ಸ ಬರ್ಪುಂಡು. ದುಂಬು ಕಾಲದ ಕಲ್ಪನೆಂಚ ಪಂಡ ಈ ನಾಲು ಕೋಡಿಡ್ಲ ಕಂಡ ಇತ್ತದ ನಡುಟು ಒಂಜಿ ಗಡು ಜಾಗೆಡ್ ಇಲ್ಲಿತ್ತಲ ಆಯ್ತಾ, ನಾಲು ಕೋಡಿಡ್ಲ ಈ ಆಟಿದ ಬರ್ಸದ ಪರಿಣಾಮವಾದ ಬೊಲ್ಲ ಒಂದು ನಿಗೆ. ಇಂಚಾದ್ ಇಲ್ಲಡು ಏರಾಂಡೋರಿ ಜಬ್ಬೇರಿತ್ತಿನ ಪ್ರಾಯದಕ್ಕಲಿತ್ತಿನ ಅಕ್ಲೆಗ್ ಕಾಲ ಸಹಜವಾದಿ ನೀರು ಒಂದುದು ಸೀಕ್ ಸಂಪು ಉಪ್ಪುನಂಚಿನ ಉಬ್ಬೇಸ ಜಾಸ್ತಿ ಆದ್ ಇಜ್ಜಿನ ಹೂವಾಂಡ ಒಂಜಿ ಸಮಸ್ಯೆ ಸೀಕ್ ಶರೀರವಾಯಿನಂಚಿನ ಸೀಕುಲು ಬತ್ತುಂಡ ಅಪಗ ಆ ಸೀಕಿಡ್ದು ಅಕ್ಲೆಗ್ ಮರಣ ಪನ್ಪುನವು ಬರ್ಪುಂಡು. ಇಂಚ ಸೈತಿನ ಒಂಜಿ ಪ್ರಾಯದಾರನ ಒಂಜಿ ಪುನನು ಏರಿನಂಚಿನ ಬೊಕ ತಗ್ಗಾಂದಿನಂಚಿನ ಬೊಲ್ಲಡ್ದು ಸಾಗಾಟ ಮಲ್ಪೆರ ಸಾಧ್ಯ ಇಜ್ಜಾಂದೆ ಕಾತು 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 ಕಾತದು ರಡ್ಡು ಮೂಜಿ ದಿನ ಆನಾಗ ಆ ಪುನನು ನನದಾದ ಮಲ್ಪುನಿಂದ ಪನ್ನಾಗ ಇಲ್ಲದ ಚಾವಡಿನ ಒಕ್ಕುದು ಕೌಂತಿನ ಉದಾಹರಣೆ ತುಳುನಾಡು ಉಂಡು. ಇನಿತ ಕುಡ್ಲನೋ ಒಡಿಪುನೋ ಕಾಸರಗೋಡ್ನೋ ಇಂಚ ಬುಡು ಕಣ್ಣುಡು ತೂಂಡ ನಮಕ್ ಆನಿದ ಕಲ್ಪನೆನ ಮಲ್ಪೆರ ಸಾಧ್ಯ ಇಜ್ಜಿ. ಇನಿ ಬೋಡು ಬೋಡಿತಿನಂಚಿನ ಓಲ ಇಲ್ಲಗೆ ಮಸಣಡು ಉಪ್ಪುನಂಚಿನ ಕಾಟನು ಕನತ್ತದು ಅವಲೇ ಕರೆಂಟುಡು ಪೊತ್ತಾವನಂಚಿನ ವ್ಯವಸ್ಥೆಯಲ್ಲಿ ಇನಿ ಬೈದಿಲ್ಲ. ಆಂಡ ಆನಿ ಕಾಲದ ಕಲ್ಪನೆ ಇತ್ತಿನ ಈಗ ಮಾತ್ರ ಎನ್ನ ಈ ಉದಾಹರಣೆ ಎನ್ನ ಈ ಪಾತ್ರ ಅರ್ಥ ಇರ ಸಾಧ್ಯ. ಆ ನಮೂನೆಡು ಬರ್ಸ ಈ ಬರ್ಸಾಡು ಬರ್ಪುನಂಚಿನ ನೀರಿಡ್ದು ಓಡೆ ಮುಟ್ಟ ಪಂಡ ಕಂಗದ ಕುಬೆಲು ಒಡಿಯುಗೆ ಮುಂಡೈದ ಬೇರು ತೋಜುಗೆ ಆ ನಮೂನೆಡು ಬರ್ಪುನಂಚಿನ ಬರ್ಸಡು ಭೂಮಿ ಎಡ್ಡೆ ಫಲವಂತಿಕೆ.
ಅವು ಏತ್ ಫಲವಂತಿಕೆ ಕೇಂಡ ಆನಿ ಮುಟ್ಟ ಮಣ್ಣುದ ಅಡಿಟ್ಟು ದೆಂಗುದು ಕುಲ್ದಿತ್ತಿನ ಈ ನಕ್ಕೂರು ಉಂಡತ್ತೆ ನಕ್ಕೂರು ಐಕುಲ ತರೆದೆರ್ಪುಗ ಅನನಿಸುಂಡುಗೆ. ತರೆದೆರ್ತಿನ ಪೊರ್ತುಡು ನಕ್ಕೂರು ಎಣ್ಣುಂಡುಗೆ ತುಳುವೆರ್ನ ನಂಬೊಲಿಕೆದ ಪ್ರಕಾರ ನಕ್ಕೂರು ಎಣ್ಣುಂಡುಗೆ ಯಾನ್ಲ ತರೆದೆರ್ತೆ ಅಂಚಾದ್ ಯಾನ್ ಜಿಡೆದೆರ್ತೆ ಎಂದು ಪನ್ಪುನಂಚಿನ ಅಭಿಮಾನಗು ಬರ್ಪುಂಡುಗೆ. ಯಾಪ ತರೆದೆರ್ತೇನೋ ಐಕ್ ಏತ್ ಮಣ್ಣು ಉಸುಲುಸುಲಾದ ಉಪ್ಪುಂಡು ಕೇಂಡ ಅವು ಮರಿಟ ಪೋದು ಪೊದುಕೇನುಂಡುಗೆ. ಮರಿ ಪಂಡ ಉಚ್ಚು ಅರ್ಥ. ಜಿಡೆದೆರ್ತೆ ಪನ್ಪುನ ಒಂಜೇ ಕಾರಣಗ್ ಮರಿಟ್ಟ ಪೋದು ಪೊದುಕೇನುಂಡುಗೆ. ಪಂಡ ನಕ್ಕುರುದ ಸಂತತಿ ಜಾಸ್ತಿ ಆಯರ ಸಾಧ್ಯ. ನಕ್ಕೂರು ಪನ್ಪುನವು ಅವು ಬೆನ್ನಿದಾಯನ ದೋಸ್ತಿ ಇತ್ತಿಲಕ ಪನ್ಪುನವು ನಮಕ್ ಗೊತ್ತುಂಡು. ಆ ನಮೂನೆಡು ಮಣ್ಣು ಉಸುಲು ಉಸುಲಾದುಪ್ಪುಂಡು. ಮಣ್ಣುದ ಅಡಿಟುಪ್ಪುನಂಚಿನ ಪಾಂತೆ ಪಗಡಿಲು ಪುರಿ ನಕ್ಕೂರು ಇಂಚಿನ ಮಾತ ಮಿತ್ತು ಬರ್ಪುಂಡು. ಆ ಮಣ್ಣುಡು ಉಪ್ಪುನಂಚಿನ ಉಸುಲು ಒಂಜಾತ್ ತೇರಂಟೆಲು, ಒಂಜಾತ್ ಮಣ್ಣುದ ಪುರಿಕುಲು, ಒಂಜಾತ್ ಚಿಪ್ಪುದ ಪುರಿಕುಲು, ಒಂಜಾತ್ ಮೀನುದ ಎರ್ತೆ, ಇಂಚ ಭೂಮಿಗ ಎರ್ತೆ ಏರಿನಂಚಿನ ಸಮಯ ಮಣ್ಣು ಉಸುಲುಪ್ಪು ನಡೆದವರ, ಮಣ್ಣು ಎಡ್ಡೆ ಪೊಡಿ ಪೊಡಿ ಉಪ್ಪು ನಡೆದವರ, ಚಂಡಿ ಉಪ್ಪು ನಡೆದವರ ಅಪಗ ಉದ್ದೇಶಪೂರ್ವಕವಾದ ಒಂಜಿ ಬಿತ್ತು ಪಾಡೋಡೊಂದಿಚ್ಚಿ ಕೈಟ್ ದಕ್ಕಿನವುನ ಕೊಡಿಪುನಂಚಿನ ಸಮಯ. ಒಂಚಾದ ಪಾಮಾಜಿ ಪತ್ತುಂಡು ಆ ಪೊರ್ತುಡು ಒಂಜಾತ್ ಕಾಡುದ ಬರ್ಸದ ಪಂತಿ ಪಜಿರುಲು ತೋಜುಂಡು, ಒಂಜಾತ್ ದೈ ಬೂರುಲು ತೋಜುಂಡು. ಆ ಪೊರ್ತುಡು ಆಪುನ ಒಂಜಾತ್ ದೈ ಬೂರುದ ಬಗ್ಗೆ ಒಂಜಾತ್ ಸಂಗತಿಲು ಉಂಡು. ಅಂಚಾದ್ ಈ ಇಂಚ ಪೂರ ಬರ್ಪುನಂಚಿನ ಬರ್ಸದ ನಡುಟು ಅಪ್ರೂಪವು ರೆಜೆಪಾಡಿನಂಚಿನ ನೇಸರು ದೇವೆರು ಮುಗಲದ ಮಾಡದ ಇಡೆಡ್ದು ಬೊಲ್ಪು ತೋಜಾವೆರಿಗೆ ನಿಲುಕುವೆಗೆ ಭೂಮಿದ ಕಡಿಟ್ಟು. ಅಪಗ ಬರ್ಪುನಂಚಿನ ಆಟಿದ ದುಂಬು ಏತ್ ಉರಿತ ಏತ್ ಎರಿತ ಪಂಡ ಈ ನರಮಾನ್ಯನ ಅರ್ಧಲ ದಿಂಜ ದಪ್ಪ ಮೈಚೋಲಿ ಉಪ್ಪುನವು ಆನೆ. ಈ ನರಮಾನ್ಯನ ಜೀವಾಂಡಲ ಒಂಜಾತು ಕಾಲ ದೀದು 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 ಕುಮೆ ಉಂಡುಗೆ ಒಂಜಿ ಬಿರೆಲ್ಡು ಒತ್ತುಂಡಲ ಅವು ಬಂಜಿ ಪುಡವುನಂಚಿನ ಸಾಧ್ಯ, ಆತ ಮೆದು ಆಪುಂಡುಗೆ ಮೈಚೋಲಿ. ಆಂಡ ಬಾರಿ ಗಟ್ಟಿದ ಮೈಚೋಲಿ ಉಪ್ಪುನವು ಒಂದು ಕೆಂಡ ಆನೆ. ಬೊಕ್ಕ ಕಾಟಿ, ಕಾಟಿದ ಮೈಚೋಲಿನಿ ಏತೋ ಗಟ್ಟಿ ವಸ್ತುಲೇನು ಮಲ್ಪೆರೆ ಗಳಸೊಂದಿತ್ತೇರು. ಆನೆದ ಮೈಚೋಲಿ ಏತಂದು ಕೆಂಡ ನಿಕಲೊಂಜಿ ದೇವಲ್ಯಡು ಪೋದು ತೂಂಡ ಆನೆದ ಮೈನ್ ತೆಪ್ಪುದ ಕೂರುಡು ಒರೆಸುನವು ದೆಕ್ಕುನವು ನಮ್ಮ ತೂಪ. ಆನೆಗ್ ಒಂಜಿ ಪೆಟ್ಟು ನಾಟುಜ್ಜಿ ಪಂಡುದು ಒಂಜಿ ಮೊನೆ ಮಲ್ತದು ಅಂಕುಶ ಅಣಸು ಮಲ್ತದು ಕೆಬಿಕ್ ಪಾಡ್ದು ಐನ್ ನಿಯಂತ್ರಣ ಮಲ್ಪುನ ಕಡಿವಾಣ ಪಾಡುನ ನಮ್ಮ ತೂಪ. ಪಂಡ ಆತು ಗಟ್ಟಿದ ಮೈಚೋಲಿ. ಅಂಚಿನ ಆನೆದ ಗಟ್ಟಿ ಮೈಚೋಲಿಲ ಪುಡವುಗೆ ಅಂಚಾದ ಆನ್ ಆಟಿದ ದೊಂಬುಗು ಆನೆದ ಬೆರಿ ಪುಡವು ಒಂದು ಒಂಜಿ ಗಾದೆ ಉಂಡು. ಆಟಿದ ದೊಂಬುದ ಎರಿಕ್ ಕಾಟಿದ ಬೆರಿ ಪುಡವು ಪನ್ಪುನಂಚಿನ ಪಾತೆರುಂಡು. ಪಂಡ ಆತ್ ಬಿಗಿತ ರೌಸುದ ಏವುರದ ಉರಿತ ದೊಂಬು ಆಟಿದ ದೊಂಬು. ಅಂಚಿನ ಆಟಿದ ಬರ್ಸ ಆಟಿದ ದುಂಬುಡು ಬೊಲ್ಲ ಬರ್ಪುಂಡು. ಬೊಲ್ಲ ಬತ್ತದು ಒಂಜಾತ್ ಕಾಲು ಜನಕ್ಲೆಗ್ ಜನಜೀವನ ಸಾಧ್ಯ ಆಪುಜಿ, ಪಿದೈ ಪೋಯೆರೆ ಸಾಧ್ಯ ಆಪುಜಿ, ಬೆನ್ನಿದ ಕಂಡಗ ಜಪ್ಪೆರೆ ಸಾಧ್ಯ ಆಪುಜಿ. ಬೆನ್ನಿದ ಕಂಡ ಇಡೀಕ ನೀರು. ಈ ಬೆನ್ನಿದ ಕಂಡಡು ನೀರು ಒಂದು ನಡೆದವರ ಎನ್ ಈ ಎಣೆಲು ಪನ್ಪುನ ತುಳುನಾಡದ ಸುರುತ್ತ ಬುಳೆನಪಗ ಪತ್ತದು ಪೇರು ಕಾರ್ತೆಲು ತಿಂಗೊಲು ಆಟಿಡ್ದು ದುಂಬುದ ತಿಂಗೊಲು. ಅಪಗ ಈ ಆಟಿದ ಬರ್ಸೋಡು ನೀರು ಒಂದು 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 ಮಣ್ಣು ಪುಳಿ ಬರ್ಪುಂಡು. ಬೊಕ್ಕ ಆ ಮಣ್ಣುಡು ಸಹಜವಾದ ನಕ್ಕುರು ಲೆಕ್ಕಂತಾರೆ ಒಂಜಾತ್ ಪುರಿಕುಲ ಆಪುಂಡು. ಈ ಒಂಜಾತ್ ಪುರಿಕುಲ ಆನಗ ಆ ಕಂಡಡು ಉಪ್ಪುನಂಚಿನ ಮಣ್ಣುದ ಪುಳಿನ ಮಾಜಾಯರೆಗೋಸ್ಕರ, ಉಪ್ಪುನ ಅನಾವಶ್ಯಕವಾಯಿನಂಚಿನ ಪುರಿನ ಮಾಜಾಯರೆಗೋಸ್ಕರ ಓಲಾ ಬುಳೆಯಿನಂಚಿನ ಬೊಕ್ಕ ಆಟಿದ ಪೊರ್ತುಡು ಸೊರ್ಕುನಂಚಿನ ಕಾಯರು ಪಂಡ ಕನ್ನಡಡು ನಮ ಐನ್ ಕಾಸರಕ್ಕ ಅಂದ್ ಪನ್ಪ. ತುಳುನಾಡದ ಜನಪದಡು ಮಾಮಲ್ಲ ಮಹತ್ವ ಉಪ್ಪುನಂಚಿನ ದಯ್ಯವು. ಅವು ಕುಲೆಗೆ ಸಂಬಂಧಪಟ್ಟದಾದುಪ್ಪಡು, ನಂಬೊಲಿಕೆಗೆ ಸಂಬಂಧಪಟ್ಟದಾದುಪ್ಪಡು, ಆರಾಧನೆಗೆ ಸಂಬಂಧಪಟ್ಟದಾದುಪ್ಪಡು, ತುಳು ಜನಪದ ಕತೆಕಲೆಗೆ ಸಂಬಂಧಪಟ್ಟದಾದುಪ್ಪಡು ಎಡ್ಡೆ ಮಹತ್ವ ಉಪ್ಪುನಂಚಿನ ದೈ ಅವು ಕಾಸರಕ್ಕ. ಅಂಚಿನ ಕಾಯರದ ಗೆಲ್ಲುನು ಕಡ್ತದು ಕನತದು ಈ ಎಣೆಲದ ಬುಳೆ ಪತ್ತದು ನೀರು ಒಂದಿನಂಚಿನ ಕಂಡಗ ಊರುವೆರು. ಅವು ಕಾಯರದ ಮೂರ್ತ ಮನ್ಪುನಿಂದ ಏಕ ಪುದರ್. ಅಪಗ ಈ ಊರಿನಂಚಿನ ಕಣ್ ಈ ಕಾಯರದ ಗೆಲ್ಲಿಡ್ದಾದು ಕಂಡಡು ಇತ್ತಿನಂಚಿನ ಮಣ್ಣುದ ಪುಳಿನು ಆ ಇಸತ ಪಂಡ ಸಿಂಗಿದ ವಿಷ ಉಪ್ಪುನಂಚಿನ ಕಾಯರದ ಗೆಲ್ಲದ ವಿಷ ಒಯ್ಪುಂಡು ಈ ಪುಳಿ. ಅಂಚಾದ್ ಕಂಡಗ ಸಮೃದ್ಧಿ ಆಪುಂಡು. ಒಂಜಿ ರೀತಿದ ಕೀಟನಾಶಕದ ನೈಸರ್ಗಿಕ ಸಾವಯವ ಕೀಟನಾಶಕ. ನನೊಂಜಿ ಆತನೆಟ ನೀರು ಒಂದು ದೆಡ್ಡೆ ಸೊರ್ಕುದು ಎರ್ಕುದು ಬತ್ತಿನಂಚಿನ ಎಣೆಲದ ಬುಳೆಕ್ ಊರುದ ಜನಮಾನಿಲ್ಲೆನ ಇಜ್ಜಿನ ಸೈತಿನಕಲ್ನ ಕಣ್ಣದಿಟ್ಟಿ ಊರುನು ಒಂದು ಒಂಜಿ ನಂಬೋಲಿಕೆ. ಆ ಕಣ್ಣದಿಟ್ಟಿ ಮಾಜೆರೆ ಈ ಕಾಯರದ ಮೊನೆನು ಊರುವೆರು. ಕಾಯರದ ದೈಕಲ ಈ ಸೈತಿನ ಪ್ರೇತಾತ್ಮಗಲ ಅವು ವಿರೋಧಾಭಾಸ ಉಂಡು, ಪರಸ್ಪರ ಪ್ರತಿರೋಧ. ಅಂಚಾದ ಇನಿಕಲ ಓಲಾಂಡಲ ಇಲ್ಲಗ ಸೈತಿನಕಲ್ನ ಬಾಧೆ ಉಂಡು ಒಂದು ಪಣ್ಣಗ ಒಂಜಿ ಕಾಯರದ ಗೆಲ್ಲುನು ಪಕ್ಕಾಸದೆಡೆಕ್ ಊರುನ ಕ್ರಮ ಉಂಡು. ಕಿನ್ಯಂದ ತೊಟ್ಟಿಲದ ಬಾಲೆಗ್ ಸೈತಿನಕಲ್ನ ಇಜಿನ ದಾದನ ಒಂಜಿ ಗಾಳಿ ಬೀಜುನ ಸಮಸ್ಯೆ ಉಂಡು ನಾನಗ ಆ ತೊಟ್ಟಿಲದ ಬಾಲೆದ ತೊಟ್ಟಿಲದ ಅಡಿಕ್ ಇಜಿನ ತೊಟ್ಟೆಲದ ಒಂಜಿ ಕಡೆಕ್ ಇಜಿನ ತೊಟ್ಟಿಲದ ಬಾಲೆ ಜೆತ್ತಿನಂಚಿನ ಪೊದೆಪುದ ಬರಿಕ್ ಕಾಯರದ ಒಂಜಿ ಬೇರುನೋ ಗೆಲ್ಲುನೋ ಇರೆನೋ ದೀಪುನಂಚಿನ ಕ್ರಮ ಉಂಡು. ಪೆದ್ದಿಲಕ್ಕಿನಂಚಿನ ಬಂಜಿನಾಲೆನ ಬರಿಕ್ ಆ ಬಾಣಂತಿ ಪೆದ್ಮೆದಿ ಸೇವೆ ಆಪುನಂಚಿನ ಸಮಯೋಡು ಕಾಯರದ ಗೆಲ್ಲುನು ಕೊರ್ಪುನಂಚಿನ ಕ್ರಮ ಉಂಡು. ಏತೋ ಕಡೆಟ್ ಬಾಧೆ ನಾನಗ ಕಾಯರೇ ಪ್ರತಿರೋಧವಾಯಿನಂಚಿನ ಶಕ್ತಿ. ಅಂಚಾದ ಅಂಚಿನ ಕಾಯರದ ಮೂರ್ತನ ಈ ಬರ್ಸದ ಪೊರ್ತುಡು ಮಲ್ಪೆರು. ಬುಕ್ಕ ಈ ಪೊರ್ತುಡು ಪಿದೈ ಜಪ್ಪೆರೆ ಆಪುಜಿ. ಇನಿ ನಮಕ್ ಎಡ್ಡೆ ಒಂಜಿ ಬೇರದ ಕಟ್ಟೆ ಪಂಡ ಆಧುನಿಕ ಭಾಷೆಡ್ ಪನ್ಪುನಾಂಡ ಮಾರ್ಕೆಟ್. ಈ ಮಾರ್ಕೆಟ್ಲೆಡ್ ಬೇರದ ಕಟ್ಟೆಡ್ ಇನಿ ಬೋಡಿತ್ತಿನ ತೆನಸು ವಾ ಪೊರ್ತುಡಾಂಡಲ ಸುಲಭಡ್ ತಿಕ್ಕುಂಡು. ಕಾಸು ಒಂಜಿ ಇತ್ತುಂಡ ಇನಿ ಇಲ್ಲಗೆ ವಸ್ತುಲೇನು ತರ್ಪಾವನಂಚಿನ ವ್ಯವಸ್ಥೆ ಬೈದುಂಡು. ಆಂಡ ದುಂಬು ಕಾಲಡ್ ಇಜ್ಜಿ. ದುಂಬು ಅಕ್ಲೆಗ್ ಬೋಡಿತ್ತಿನಂಚಿನ ಕಾಯಿ ಕಜಿಪೋ ಮೀನೋ ನನದಾದೋ ಇತ್ತಿನ ಅಕ್ಲು ಒಂಜೇ ಐನ್ ಸಂಗ್ರಹ ಮಲ್ತಿನ ವ್ಯಕ್ತಿಲೆಡ್ದು ಇಜಿನ ಆ ಇಲ್ಲದಡೆ ಪೋದು, ಇಜಿನ ಐನ್ ಮಾರುನ ಕಟ್ಟೆದಡೆಗೆ ಪೋದು, ಇಜ್ಜಿನ ತಾನಾದೆ ಐನ್ ಸಂಗ್ರಹ ಮಲ್ಪೊಡಿತ್ತುಂಡು. ಇಂಚ ಸಂಗ್ರಹ ಮಲ್ಪೆರೆ ಪಿದೆ ಜಪ್ಪುನ ಲಕ ಇಜ್ಜಿ. ವಾ ನಮೂನೆದ ಬರ್ಸ ಒಂಜಿ ನಿಲ್ಕದ ತೂಯರೆ ಸಾಧ್ಯ ಇಜ್ಜಿ. ಈ ಪೊರ್ತು ಪೋಯರೆ ಸಾಧ್ಯ ಇಜ್ಜಂದಿನ ಸಮಯೊಡು ಪಿದೈ ಜಪ್ಪೆರಾಪುಜಿ. ಅಪಗ ಜನಕುಲು ತನ್ನ ಜಾಲದ ಸುತ್ತಮುತ್ತ ಮರ್ಯಾಲೋಡು ಸಹಜವಾದ ಓ ಬುಳೆಪುಂಡೋ ಐನು ಪತ್ತದು ಕಜಿಪ್ ಮಲ್ಪೆರೆ ಶುರು ಮಲ್ತೇರು. ಅವು ತೋಡುದ ಮೀನು ಪತ್ತುನಾದುಪ್ಪು, ಸುದೆತ್ತ ಮೀನಾದುಪ್ಪು, ಕಲ್ಲದೆಂಜಿ ಪತ್ತುನಾದುಪ್ಪು, ಸುದೆತ್ತ ದೆಂಜಿ ಆದುಪ್ಪು, ಇಜಿನ ಎಟ್ಟಿ ಪತ್ತುನಾದುಪ್ಪು, ಇಜಿನ ಆ ಪೊರ್ತುಡು ತಿಕ್ಕುನಂಚಿನ ಮೀನು ಬೊಳ್ಳಾಡು ಬರ್ಪುನಂಚಿನ ಮೀನನ್ನು ಪತ್ತುನವು, ಗಾಳ ಪಾಡುನವು, ಇಜಿನ ಅವಲುಪ್ಪುನಂಚಿನ ತಜಂಕ್ ತಿಮರೆ ಆಪುನಂಚಿನ ಒಂಜಾತ್ ಈ ತೇವುದ ದೆಯ್ಯ ಅದು ಪಡು ಇಂದನೇ ಗಳಸದು ಬೋಡಿತ್ತಿನಂಚಿನ ಸುಲಭಡ ಆಪುನ ದಿಂಜ ಖರ್ಚು ಇಜ್ಜಾಂದೆ ದಿಂಜ ಬಂಗ ಇಜ್ಜಾಂದೆ ಆಪುನಂಚಿನ ತೆನಸುಲೇನು ಮಲ್ತೆರ್. ಅಂಚ ಅದು ಆಟಿದ ತೆನಸುಲು ಉಂಡಾಯರ ಮುಖ್ಯ ಕಾರಣನೇ ಈ ಒಂಜಿ ಹಿನ್ನೆಲೆ. ಇಂದು ಬಂಗದ ಕಾರಣಗ್ ಅನಿವಾರ್ಯತೆಗೆ ಬೂರುದು ಮಲ್ತಿನವೇ ಹೊರತು ಉದ್ದೇಶಪೂರ್ವಕವಾದ ಆ ಪೊರ್ತುನು ಸಂಭ್ರಮ ಮಲ್ಪೆರೆ ಮಲ್ತಿನವು ಅತ್ತು. ಅಂಚಾದ್ ಆಟಿದ ತೆನಸು ಆ ಕಾಲಧರ್ಮದ ಒಟ್ಟಿಗೆ ಒಂಜಿ ಸಂಬಂಧ ಪಡೆತನು ಪನ್ಪುನವು ಸ್ಪಷ್ಟ. ವಿಷಮತೆನು ಮಾಜಾರೆ ಅಂಚ ಪಂಡದು ಆ ಸಮಯದ ಆತಿನಂಚಿನ ಮಾತಾ ತೆನಸು ಅಕಲು ಗಳಸಿಯರು ಗಳಸಿಯರು. ಆ ಗಳಸಿನಂಚಿನ ವಸ್ತುಲು ಜೀವಗುಲ ಬಾರಿ ಎಡ್ಡೆ ನಾಡು. ಸಹಜವಾದ ಶೀತವಾಯಿನ ವಾತಾವರಣ, ಪಿದ ಇಡೀ ಶೀತಲವಾಯಿನವು ಎಂಡೆ ಸಂಪು ಸಂಪು ಉಪ್ಪುನವು. ಐಕ್ ಪ್ರತಿರೋಧವಾದ ದೇಹದ ಉಷ್ಣತೆಯನ್ನು ಜಾಸ್ತಿ ಮಲ್ಪೆರೆಗೋಸ್ಕರ ಕೆಲವು ತಪ್ಪುಡು. ಆ ಪೊರ್ತುಡು ಈ ಕಾರದ ಬಿರೆಲದ ಇಡೆಟ್ಟು ಪೂರ ಪುರಿಗಜ್ಜಿ ಆಪುಂಡು. ಆ ಪುರಿಗಜ್ಜಿನೋ ತೊಡೆ ಸಂದುಡು ಆಪುನ ಪುರಿಗಜ್ಜಿನೋ ಕೈತ ಬರಿಟಾಪುನೋ ಬಿರೆಲ್ದೆಡೆಟಾಪುನ ಪುರಿಗಜ್ಜಿನೋ ಇಂದೆನು ಪೂರ ಮಾಜಾಯರಿಗೋಸ್ಕರ ಆ ಪೊರ್ತುಡೆ ಈ ಮಂಜಲದ ಇರೆತ್ತ ಅಡ್ಡೆ ಮಲ್ತೇರು. ಮಂಜಲದ ಇರೆ ಪನ್ಪುನವು ಆಂಟಿಬಯೋಟಿಕ್ ಇತ್ತಿಲಕ ಅಂಚಿನ ಚರ್ಮ ವ್ಯಾಧಿಲೆನ್ ದೂರ ಮಲ್ಪುಂಡು. ಆ ಪೊರ್ತುಡು ಜಾಸ್ತಿ ತುಯರೆ ತಿಕ್ಕುನವು ಪೆಲಕಾಯಿ ಬೊಕ್ಕ ಕುಕ್ಕು. ಕುಕ್ಕುದ ಚಟ್ನಿ ಮಲ್ತೇರು. ಪೆಲಕಾಯಿನ ಗುಜ್ಜೆಲ್ಲ ಗಳಸೇರು, ಪೆಲಕಾಯಿನ ಗಳಸೇರು. ಪೆಲಕಾಯಿ ಒಂಜಿ ಅರ್ಥೋಡು ಕಲ್ಪವೃಕ್ಷ ಇತ್ತಿಲಕ ಐತ ಪಿದೈದ ಚೋಲಿ ಹಿಡ್ದು ಪತ್ತದು ಉಲೈದ ಬೀಜ ಮುಟ್ಟ ಮಾತ ಗಳಸುನ ಇನ್ನು ತುಳುನಾಡ್ದಕಲು ಮಲ್ತೊಂದು ಬೈದೇರು. ಐನೇ ಗಳಸದು ಗುಜ್ಜೆದ ಕಜಿಪು ಮಲ್ತೇರಿ. ಗುಜ್ಜೆದ ಕಜಿಪು ಪನ್ಪುನವು ಮಂಜಲ್ ಸೀಕಿಗೆ ಬಾರಿ ಎಡ್ಡೆಗೆ.
ಗುಜ್ಜೆದ ಕಜಿಪು ಪನ್ಪುನವು ಈ ಚೀಪೆ ಪಡಿಕೆಗ್ ಬಾರಿ ಎಡ್ಡೆಗೆ. ಅಂಚಾದ್ ಐನ್ ಪೂರ ನಿವಾರಣೆ, ಆ ಸೀಕನ್ನು ನಿವಾರಣೆ ಮಲ್ಪೆರೆಗೋಸ್ಕರ ಗುಜ್ಜೆದ ಕಜಿಪು. ಬೊಕ್ಕ ಆ ಸಮಯಡ್ ಬಂಜಿ ಜಿಂಜಾವುನಾತ್ ತೆನಸ್ ಇಲ್ಲಡಿಜ್ಜಿ. ಒಂಜಿ ಗುಜ್ಜೆದ ಕಜಿಪು ಮಲ್ತನ ಒಂಜಿ ರಾಶಿ ಆಪುಂಡವು, ಇಲ್ಲದಕ್ಲೆಗ್ ಬಂಜರ ಉನಿಯರ ಆಪುಂಡು. ತೆಲಿಗಂಜಿ ಇಜ್ಜಾಂದಿನಪಗ ಖಾಲಿ ಗುಜ್ಜೆದ ಕಜಿಪುನು ಕೊಡಿ ಇರೆಕ್ ಬಲಸುದೋ, ತೇವುದ ಇರೆಟ್ ಬಲಸುದೋ, ಇಜಿನ ಉಪ್ಪಲಿಗೆದ ಇರೆಟ್ ಬಲಸುದೋ, ಐನೇ ಬರ್ಂಬುದು ತಿಂದಿನ ಇಂದದು ಬಡವು ಅರೆ ಪಾಯಿನಕ್ಲು ಇತ್ತೇರು. ಪಂಡ ಆತ್ ಐಕ್ ಪನ್ಪೇರು ಈ ಗುಜ್ಜೆ ಪೆಲಕಾಯಿ ಪನ್ಪುನವು ಪಾಪದಕ್ಕನ್ನ ಬಡವೆರ್ನ ಬಿರಿಯಾನಿ ಇತ್ತಿಲಕ ಅಂದ್. ಒಂಜಿ ಬರ್ ಬಂಜಿ ನಿಲಿಕೆ ತಿನ್ನಿರ ಸಾಧ್ಯ ಇತ್ತುಂಡು. ಇಡೀ ಇಡೀ ಪಚ್ಚಿಲುನು ದುಂಬುದ ಕಂಡ ಕೇಂಡ ಇಡೀ ಇಡೀ ಪೆಲತ್ತ ಪಚ್ಚಿಲುನು ಅಂಚನೆ ನಿಂಗಿನಕ್ಲು ಇತ್ತೇರಿಗೆ. ಪಂಡ ತಿನ್ಪುನ ಅರ್ಬುಡು ಐತ ಬೀಜನು ಬೇಪಾದ ಸಾಂತ್ರಾಣಿ ಮಲ್ಪುನವು ಆದುಪ್ಪಡು, ಇಜಿನ ಐನೇ ತಿನ್ಪುನವು ಆದುಪ್ಪಡು, ಒಂಜಿ ಪೊರ್ತು ಕರಿಯರೆ ತಿನ್ಪುನ ಆದುಪ್ಪಡು, ಪುಳಿತ ಬೀಜನ ಪುಳಿಕಟ್ಟೆನ್ ತಿನ್ಪುನ ಆದುಪ್ಪಡು, ಇಜಿನ ಆ ಪೊರ್ತುಡು ದಾದ ತಿಕ್ಕುಂಡು ಐನ್ ಸಮಕಾಲೀನ ಆಲೋಚ ಆಲೋಚನೆ ದೀದ್, ಆರೋಗ್ಯದ ದಿಟ್ಟಿ ದೀದ್, ಬೊಕ ಸುಲಭ ಸರಳ ಪನ್ಪುನ ಒಂಜಿ ಕಲ್ಪನೆ ಎಲ್ಲ ದೀದ್ ಗಳಸೊಂದು ಬತ್ತೇರು ತುಳುವೆರು. ಅಂಚಾದ್ ತುಳುನಾಡದ ಬರ್ಸ ಬೊಕ ಆ ಪೊರ್ತುಡು ಗಳಸಿನಂಚಿನ ತೆನಸ್ ಇಂದು ರಡ್ಡೆಕ್ ಪರಸ್ಪರ ಸಂಬಂಧ ಉಂಡು. ತುಳುನಾಡದ ಬರ್ಸದ ಮಿತ್ತೆ ಅವಲಂಬಿತವಾದೇ ಆಟಿ ವಿಶೇಷವಾಯಿನವು. ಆ ಆಟಿದ ವಿಶೇಷ ಅಂದು ತೋಜಾರ ಒಂಜಿ ಅತ್ತ ತೆನಸುಲು ನಮ್ಮದಾದ ಆಟಿಡೊಂಜಿ ದಿನಟ್ಟು ತಿನ್ಪನೋ ಅವು ಪೂರ ಆ ಸಮಯಡು ಉಪ್ಪುನ ಪ್ರಾಕೃತಿಕ ವಿದ್ಯಮಾನದ ಮಿತ್ತ ಅವಲಂಬಿತವಾಯಿತಿನವು ಪನ್ಪುನವು ಸ್ಪಷ್ಟ.